ಆತ್ಮೀಯ ಎಲ್ಲ ಸ್ಪರ್ಧಾರ್ಥಿಗಳಿಗೆ at competitive nineteen ninety five YouTube ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಇವತ್ತು ನಾವೆಲ್ಲರೂ ಈ ವಿಡಿಯೋ ಮೂಲಕ ಏನನ್ನು ತಿಳ್ಕೊಬೇಕಪ್ಪ ಅಂತಂದ್ರೆ, ಗಜಾನನೋತ್ಸವದ ಪ್ರಯುಕ್ತವಾಗಿ ಶ್ರೀ ಪ್ರಸನ್ನ ಮಹಾಗಣಪತಿ ಅಡವಿ ಹುಲಗಬಾಳ್, ತಾಲೂಕು ಮುದ್ದೇಬಿಹಾಳ್, ಜಿಲ್ಲಾ ವಿಜಯಪುರ. ಯಾರ್ಯಾರು ನನ್ನ ಚಾನಲನ್ನು, ಯೂಟ್ಯೂಬ್ ಚಾನಲನ್ನು ಫಾಲೋವರ್ಸ್ ಇದ್ದೀರಲ್ಲ, ಅವರೆಲ್ಲರೂ ಕೂಡ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಯಾರು ಬಿಜಾಪುರ ಡಿಸ್ಟಿಕ್ದವರು, ಬಾಗಲಕೋಟೆ ಡಿಸ್ಟಿಕ್ದವರು ಅಥವಾ ಧಾರವಾಡದಲ್ಲಿ ಇದ್ಕೊಂಡು ಸ್ಟಡಿ ಮಾಡ್ತಕ್ಕಂಥ ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ ಫಾಲೋವರ್ಸ್ ಆಗಿರ್ಬೋದು ಅಥವಾ ನಿಮ್ಮ ಸ್ನೇಹಿತರಾಗಿರ್ಬೋದು, ಎಲ್ಲರೂ ಕೂಡ ಬಂದು ಈ ಕ್ವಿಜ್ವಲ್ ಈ ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಒಂದು ಒಳ್ಳೆಯ ಅವಕಾಶವಿದೆ. ಇದು ಒಂದು ರೀತಿಯಾಗಿರ್ತಕ್ಕಂಥ ಓಪನ್ ಕ್ವಿಜ್ಜು. ಇದರೊಳಗಡೆ ಇರ್ತಕ್ಕಂತಹ ಕೆಲವೊಂದಿಷ್ಟು ಓಪನ್ ಕ್ವಿಜ್ ಯಾವ ರೀತಿ ಇದೆಯಪ್ಪ ಅಂತಕ್ಕಂಥದ್ದನ್ನು ಇಲ್ಲಿ ಈ ವಿಡಿಯೋದ ಮೂಲಕ ನಾವು ತಿಳ್ಕೊಬೋದು. ಮೊದಲಿಗೆ ಲಿಖಿತ ಪರೀಕ್ಷೆ ಇರುತ್ತೆ. ಆ ಲಿಖಿತ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡಂತಹ ತಂಡವನ್ನು ಆಯ್ಕೆ ಮಾಡ್ತೀವಿ. ಆ ತಂಡಗಳಿಗೆ ಕೆಲವೊಂದಿಷ್ಟು ಪ್ರಸಿದ್ಧ ಹೆಸರುಗಳನ್ನು ಕೊಟ್ಟು ತಂಡ ರಚನೆ ಮಾಡ್ತೀವಿ. ಆನಂತರ ಸಬ್ಜೆಕ್ಟ್ ವೈಸ್ ಇರ್ತಕ್ಕಂತಹ ಪ್ರಶ್ನೋತ್ತರಗಳಿರ್ತವೆ. ಕನ್ನಡ ಎರಡು ರೌಂಡ್ ಇರುತ್ತೆ. ಹಿಸ್ಟ್ರಿಗೆ ಸಂಬಂಧಪಟ್ಟಂತಹ ಕುಪ್ಪ ಎರಡು ಎರಡು ಸುತ್ತುಗಳಿರ್ತವೆ. ಸೈನ್ಸಿಗೆ ಸಂಬಂಧಪಟ್ಟಂಥವು ಎರಡು ಸುತ್ತು. ಅದೇ ರೀತಿಯಾಗಿ ಸಂವಿಧಾನಕ್ಕೆ ಸಂಬಂಧಪಟ್ಟಿದ್ದು ಒಂದೇ ಒಂದು ಸುತ್ತಿರುತ್ತೆ. ಸಂವಿಧಾನಕ್ಕೆ ಒಂದೇ ಒಂದು ರೌಂಡ್ ಇರುತ್ತೆ. ಜಿ ಕೆಗೆ ಎರಡು ಸುತ್ತಿರುತ್ತೆ. ಇದಕ್ಕೆ ಯಾವ ರೀತಿಯಾಗಿರ್ತಕ್ಕಂತಹ ಬಹುಮಾನ ಇದೆ ಅಂತಕ್ಕಂಥದ್ದನ್ನು ನೋಡೋದಾದರೆ, ಇದು ಶ್ರೀ ಪ್ರಸನ್ನ ಮಹಾಗಣಪತಿ ಅಡವಿ ಹುಲಗಬಾಳ ಓ ಓಪನ್ ಕ್ವಿಜ್ ಅಂತಕ್ಕಂತಹ ಕಾರ್ಯಕ್ರಮ ಇರುತ್ತೆ. ಈ ಓಪನ್ ಕ್ವಿಜ್ ಅಂತಕ್ಕಂಥ ಕಾರ್ಯಕ್ರಮದೊಳಗೆ ರಸಪ್ರಶ್ನ ಕಾರ್ಯಕ್ರಮ ಓಪನ್, ಯಾರು ಬೇಕಾದರೂ ಏನಾಗ್ಬೋದಪ್ಪ ಅಂತಂದ್ರೆ ಭಾಗವಹಿಸ್ಬೋದು ಅಂತಕ್ಕಂಥದ್ದು. ಇಲ್ಲಿ ಈ ಕ್ವಿಜ್ಜಿಗೆ ಪ್ರಥಮ ಬಹುಮಾನ ಐದು ಸಾವಿರದ ಒಂದಿದೆ, ದ್ವಿತೀಯ ಬಹುಮಾನ ಮೂರು ಸಾವಿರದ ಒಂದಿದೆ, ತೃತೀಯ ಬಹುಮಾನ ಎರಡು ಸಾವಿರದ ಒಂದಿದೆ. ಇದು ಯಾವತ್ತು ನಡೆಯುತ್ತಪ್ಪ ಅಂತಂದ್ರೆ ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ದಿನದಂದು, ಅಂದರೆ ನಾಳೆ ಈ ಕ್ವಿಜ್ ಏನಾಗುತ್ತಪ್ಪ ಅಂತಂದ್ರೆ ಆರಂಭವಾಗಲಿದೆ. ಎಲ್ಲರೂ ಕೂಡ ಯಾರಿಗೆ ಇಂಟ್ರೆಸ್ಟ್ ಇದೆ, ಭಾಗವಹಿಸ್ಬೇಕಂತಕ್ಕಂಥ ಸ್ನೇಹಿತರು, ಆಸಕ್ತಿ ಇದ್ದಂಥ ಸ್ನೇಹಿತರು ಈ ನಂಬರ್ಗೆ ಕರೆಯನ್ನು ಮಾಡ್ಬೋದು. ಈ ಕ್ವಿಜ್ಜು ಸರಿಯಾಗಿ ಮಧ್ಯಾಹ್ನ, ಅಂದರೆ ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಈ ಕ್ವಿಜ್ ಪ್ರಾರಂಭ ಆಗುತ್ತೆ ಅಂತಕ್ಕಂಥದ್ದು. ಯಾರಿಗಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಪ್ಪ ಅಂತಂದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಇನ್ನೂ ನಿಮಗೆ ಬೇಕಾಗಿರ್ತಕ್ಕಂಥ ಉಪಯುಕ್ತ ಮಾಹಿತಿಯನ್ನು ನೀಡ್ತಾರೆ ಅಂತ ಹೇಳ್ತಾ, ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕ್ವಿಜ್, ಈ ರಸಪ್ರಶ್ನಾ ಕಾರ್ಯಕ್ರಮದೊಳಗೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಯಶಸ್ವಿಗೊಳಿಸ್ತೀರಿ ಅಂತಕ್ಕಂಥದ್ದು ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. Thank you one and all.